Friends, welcome back to our channel. ಸ್ನೇಹಿತರೆ, ಲಕ್ಷ್ಮಿ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದಂತಹ ನಟಿ ಅಂತ ಹೇಳಿದ್ರೆ ಅದು ಶ್ವೇತಾ ಅವರು. ಶ್ವೇತಾ ಅವರು ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು ಸಹ ಈ ಒಂದು ಧಾರಾವಾಹಿ ಮೂಲಕ ಅವ್ರು ಕೊಟ್ಟಂತಹ ಕಮ್ಬ್ಯಾಕ್ ಇವರಿಗೆ ಸಾಕಷ್ಟು ಹೆಸರನ್ನು ತಂದುಕೊಡ್ತು, ಅಷ್ಟೇ ಜನಪ್ರಿಯತೆಯನ್ನು ಗಳಿಸ್ಕೊಡ್ತು. ಆದರೆ ಶ್ವೇತಾ ಅವರು ತಮ್ಮ ತಾಯಿಯ ಅನಾರೋಗ್ಯದ ವಿಚಾರವಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಲಕ್ಷ್ಮಿ ಪಾತ್ರದಿಂದ ಹೊರನಡೆದಿದ್ದಾರೆ. ಹಾಗಾದರೆ ಲಕ್ಷ್ಮಿ ಪಾತ್ರಕ್ಕೆ ಬಂದಂತಹ ಹೊಸ ನಟಿ ಯಾರು? ಶ್ವೇತಾ ಅವರ ಒಂದು ನಟನೆಗೆ ಮರುಜೀವ ತುಂಬಲಿಕ್ಕೆ ಬಂದಿರತಕ್ಕಂಥ ಆ ನಟಿ ಯಾರು? ಅವರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಲಕ್ಷ್ಮೀ ನಿವಾಸ ಧಾರಾವಾಹಿ ಇಷ್ಟ ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಲಕ್ಷ್ಮಿ ಪಾತ್ರಕ್ಕೆ ಬಹಳಷ್ಟು ಇಂಪಾರ್ಟೆನ್ಸ್ ಕೊಡಲಾಗಿತ್ತು. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಶ್ವೇತಾ ಅವರು ಬಹಳ ಅಚ್ಚುಕಟ್ಟಾಗಿ ತಮ್ಮ ಪಾತ್ರವನ್ನು ನಿಭಾಯಿಸ್ತಿದ್ರು. ಆದರೆ ತಾಯಿಯ ಅನಾರೋಗ್ಯದ ವಿಚಾರವಾಗಿ ಇದೀಗ ಪಾತ್ರದಿಂದ ಹೊರನಡೆದಿರ್ತಕ್ಕಂಥ ಶ್ವೇತಾ ಅವರು ಅದರ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಇದೀಗ ಲಕ್ಷ್ಮಿ ಪಾತ್ರಕ್ಕೆ ಯಾರು ಬರ್ತಾರೆ ಅನ್ನುವಂತಹ ಚರ್ಚೆಗಳು ನಡೆದಿತ್ತು. ಸದ್ಯ ಈ ಒಂದು ಲಕ್ಷ್ಮಿ ಪಾತ್ರಕ್ಕೆ ಮಾಧುರಿಯವರು ಬಂದಿದ್ದಾರೆ. ಮಾಧುರಿ ಅಲಿಯಾಸ್ ಛಾಯಾದೇವಿಯವರು ಈ ಒಂದು ಪಾತ್ರಕ್ಕೆ ಜೀವ ತುಂಬಲಿಕ್ಕೆ ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿ ತಂಡವನ್ನು ಸೇರ್ಕೊಂಡಿದ್ದಾರೆ. ಹೌದು, ಕಾಶಿನಾಥ ನಿರ್ದೇಶನದ ಅಜಗಜಾಂತರ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂತಹ ಮಾಧುರಿಯವರು ಅನೇಕ ಚಿತ್ರಗಳಲ್ಲಿ ಬ್ಯುಸಿಯಾದರು. ಅದರ ಜೊತೆ ಜೊತೆಗೆ ಹಿಂದಿಯಲ್ಲೂ ಕೂಡ ಬ್ಯುಸಿಯಾಗಿದ್ದಂತಹ ಈ ನಟಿಗೆ ಅನೇಕ ಅವಕಾಶಗಳು ಬಂತು. ಮಾಧುರಿ ಅವರು Goonda Rajya, Suryaputra, CBI Shiva, Bombay Dada, state rowdy, Jeevana Sangharsha, Appu and Pappu ಹೀಗೆ ಅನೇಕ ಸಿನಿಮಾಗಳಲ್ಲಿ ನಟಿಸ್ತಾರೆ. ಅನಂತರ ಕನ್ಯಾದಾನ ಹಾಗೂ ಇನ್ನೊಂದಷ್ಟು ಧಾರಾವಾಹಿಗಳಲ್ಲಿ ನಟಿಸಿರ್ತಕ್ಕಂಥ ಈ ನಟಿ ಹಿಂದಿ ಧಾರಾವಾಹಿಗಳಲ್ಲೂ ಕೂಡ ಮಿಂಚಿದ್ದಾರೆ. ಸದ್ಯ ಮಾಧುರಿ ಅವರಿಗೆ IAS ಮಾಡುವ ಆಸೆ ಇತ್ತು. ಆದರೂ ಕೂಡ ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಬಂದಂತಹ ಈ ನಟಿಗೆ ಅವಕಾಶಗಳು ಬಹಳಷ್ಟು ಸಿಗ್ತಾ ಹೋದ್ವು. ಅದಾದ ನಂತರ ಚಿತ್ರರಂಗದವರಿಂದಲೇ ಕಿರುಕುಳ ಆರಂಭವಾದಾಗ ಸ್ವಲ್ಪ ದಿನ ಬ್ರೇಕನ್ನು ತೆಗೆದುಕೊಂಡ್ರು. ಇದೀಗ ಕನ್ನಡ ಧಾರಾವಾಹಿಯ ಮೂಲಕ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಂತಹ ಈ ನಟಿ ಇದೀಗ ಧಾರಾವಾಹಿ ಮೂಲಕ ಕಿರುತೆರೆಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಲಕ್ಷ್ಮಿ ಪಾತ್ರವನ್ನು ಇನ್ಮುಂದೆ ಮಾಧುರಿ ಅವರು ನಿಭಾಯಿಸಲಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.